ನೀವು ಮಾಡಿದ ತಪ್ಪುಗಳನ್ನ ಇನ್ನೂ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಈಗಲೂ ಕೂಡ ನೋವು ಪಡ್ತಾ ಇದ್ದೀರಾ? ನಿಮ್ಮ ಹಳೇ ಎಲ್ಲದಕ್ಕೂ ನೀವು ಇವಾಗಲೂ ಕೂಡ ಪನಿಷ್ಮೆಂಟ್ಸ್ ತಗೊಂತಾ ಇದ್ದೀರಾ? ನಿಮ್ಮ ಒಳಗಡೆ ನೀವು ಪನಿಷ್ಮೆಂಟ್ಸ್ ತಗೊಂತಾ ಇದ್ದೀರಾ? ಈಗಾಗಲೇ ನಿಮ್ಮ ಎಲ್ಲ ನಿಮ್ಮ ಎನರ್ಜೀಸ್ನ ಡ್ರೈನ್ ಮಾಡ್ಬಿಟ್ಟಿರುತ್ತೆ. ಈ ದಿನ ಅಂತಹ ಪಾಸ್ಟ್ ಮೆಮೊರೀಸ್, ಅಂತಹ ಪಾಸ್ಟ್ ಮಿಸ್ಟೇಕ್ಸ್ಗೆ ನಾವು ಅಕ್ಸೆಪ್ಟ್ ಮಾಡ್ತಾ, ನಾವು ಸೆಲ್ಫ್ ಅಕ್ಸೆಪ್ಟೆನ್ಸ್ ಮಾಡ್ತಾ ಅದನ್ನ ಫರ್ಗ್ಯೂನೆಸ್ ಇಂದ ನಾವು ರಿಲೀಸ್ ಮಾಡ್ಕೋಬೇಕಾಗಿರೋದು ಅವಶ್ಯಕತೆ ಇದೆ. ಸೊ ಅಂತಹ ಮಿಸ್ಟೇಕ್ಸ್ಗೆ ನಾವು ಫರ್ಗ್ಯೂನೆಸ್ ಹೇಳ್ತಾ ರಿಲೀಸ್ ಮಾಡ್ಕೊಳ್ಳೋಣ. Hello, my name is Divya. I'm an Ho'oponopono healer, manifestation coach and I'm a Ramdas student. ಇನ್ನು ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ರೆ do subscribe the channel. This is hundred days challenge. ಈ ಹಂಡ್ರೆಡ್ ಡೇಸ್ ಚಾಲೆಂಜಲ್ಲಿ ನೀವೇನಾದರೂ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ನೀವು ಫಸ್ಟ್ ಡೇಯಿಂದನೂ ನೋಡ್ಕೊ ಬನ್ನಿ, ಸೊ that ನಿಮ್ಮ ಇಡೀ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಇರುವಂತಹ ಡೇಟಾನ ನೀವು ರಿಲೀಸ್ ಮಾಡ್ಕೊಳೋಕ್ಕೆ ಒಂದು ಪಾಸಿಬಿಲಿಟೀಸ್ ಇರುತ್ತೆ. ಪ್ರತಿಯೊಂದು ಪಾಯಿಂಟ್ನು ನಾನು ಇಲ್ಲಿ ಟಚ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. This is the seventh day. ನೀವು ಸೆಲ್ಫ್ ಅಕ್ಸೆಪ್ಟೆನ್ಸ್ ಮಾಡ್ತಾ ನಿಮ್ಮ ಮಿಸ್ಟೇಕ್ಸ್ನ ನೀವು ರಿಲೀಸ್ ಮಾಡ್ಕೊತಾ ಇದ್ದೀರಾ. ಏನಿದು ಸೆಲ್ಫ್ ಅಕ್ಸೆಪ್ಟೆನ್ಸ್ ಅಂದ್ರೆ ಏನು, ಯಾಕೆ ಸೆಲ್ಫ್ ಅಕ್ಸೆಪ್ಟೆನ್ಸ್ ಬಹಳ ಮುಖ್ಯ ಅಂತ ನೀವು ಕೇಳಿದ್ರೆ, ತಪ್ಪೆಲ್ಲರೂ ಮಾಡಿರ್ತೀವಲ್ವಾ? ನಮ್ಮ ಲೈಫಲ್ಲಿ ಪ್ರತಿಯೊಬ್ರು ತಪ್ಪು ಮಾಡಿರ್ತೀವಿ. ತಪ್ಪ ಒಂದು ಲೆಸನ್ ನಮ್ಗೆ. ನಾವ್ ಯಾವ್ದೇ ತರ ತಪ್ಪು ಮಾಡಿದ್ರು ಅದರಿಂದ ಕಲಿಯೋದು ಬಹಳ ಇರುತ್ತೆ. ಅದು ನಾವೇನ್ ಮಾಡ್ಕೊಬಿಟ್ಟಿರ್ತೀವಿ, ಕೆಲವೊಂದ್ ಸತಿ ನಾವು ತಪ್ಪು ಮಾಡಿದಾಗ ಅದನ್ನ ನಾವು ಪನಿಷ್ಮೆಂಟ್ ತರ ತಗೋಬಿಟ್ಟಿರ್ತೀವಿ. ಅದು ಪನಿಷ್ಮೆಂಟ್ ಅಲ್ಲ, it is a learning process. ನಾವು ತಪ್ಪು ಮಾಡಿದಾಗ ಅದರಿಂದ ಕಲಿತಾ ಇರೋದೇ ಜಾಸ್ತಿ ಇರುತ್ತೆ. ಅದು ನಮ್ಮನ್ನೊಂದು ಉತ್ತಮ ವ್ಯಕ್ತಿಯನ್ನಾಗಿ ಮಾಡಿರುತ್ತಲ್ಲ. ಯಾವುದೇ ತರಹದ ತಪ್ಪಾಗಿರ್ಲಿ ಅದರಿಂದ ನಾವು ಕಲ್ತು ಅದರಿಂದ ನಾವು ಒಂದು ಹೈಯರ್ ಲೆವೆಲ್ಸ್ಗೆ ಹೋಗೋಕೆ ಅವ ಅವಕಾಶ ಇರುತ್ತಲ್ವಾ. ಸೊ ನಾವು ಮಾಡಿರುವಂಥ ತಪ್ಪುಗಳನ್ನ ನಾವು ತಿದ್ಕೋಬೇಕಾಗಿರೋದು ಅವಶ್ಯಕತೆ ಇರುತ್ತೆ. ನಾವು ತಿದ್ಕೊಂಡಿಲ್ಲ, it's okay. ಅದರಿಂದ ನಾವು ನಮ್ಗೆ ಗೊತ್ತಾಗಿದೆ ಇಲ್ಲಿ ತಪ್ಪಾಗಿದೆ ಅಂತ, ಅದೇ ಸಾಕು ನಮ್ಗೆ. ನಾವು ರೆಕಗ್ನೈಸ್ ಮಾಡಿದಿರಲ್ವಾ ಇಲ್ಲಿ ನನ್ನಿಂದ ತಪ್ಪಾಗಿದೆ ಅಂತ, ಅದು ಒಂದು ನಮಗೆ ಬಂದಿದ್ರೆ ಅದೇ ಸಾಕು. ನಾನು ಮಾಡಿದೀನಿ ಅಂತ ನೀವು ಒಪ್ಕೊಂತ ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀರಲ್ವಾ, ಅದು ನಿಮ್ಮನ್ನ ಒಂದು ಹೈಯರ್ ಲೆವೆಲ್, ಒಂದು ಪ್ರೀಷಿಯಸ್ ಲೆವೆಲ್ಗೆ ತಗೊಂಡು ಹೋಗಿ. Because ನೀವು ಅಕ್ಸೆಪ್ಟ್ ಮಾಡಿದೀರಾ, ನಿಮ್ಮ ಮಿಸ್ಟೇಕ್ ಏನಿದೆ ಅಂತ ನಿಮ್ಗೆ ರೆಕಗ್ನೈಸ್ ಮಾಡಿದೀರಾ, ಅದಕ್ಕೆ ಫರ್ಗಿವ್ನೆಸ್ ಹೇಳ್ಬೇಕಂತ ನಿಮ್ಮ ಥಾಟ್ ಬಂದಿರೋದಲ್ವಾ, that is the higher level ಅಂತ ಇರ್ತಾರೆ. ಯಾಕೆ ನಮ್ಗೆ ಪದೇ ಪದೇ guilt ಕಾಡ್ತಾ ಇರುತ್ತೆ, guilt ಫೀಲ್ ಆಗ್ತೀವಲ್ವಾ ನಾವು ಏನೋ ಒಂದು ಮಿಸ್ಟೇಕ್ಗೆ, ನಮ್ಮ ಪಾಸ್ಟ್ ಮಿಸ್ಟೇಕ್ಗೆಲ್ಲ ನಾವು ಈಗಲೂ ಕೂಡ guilt ಫೀಲ್ ಮಾಡ್ತಾ ಇರ್ತೀವಿ. ಯಾಕಾಗುತ್ತೆ? ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಪೇರೆಂಟ್ಸ್ ಆಗ್ಲಿ, ಇಲ್ಲಾಂದ್ರೆ ನಮ್ಮ ಸರೌಂಡಿಂಗ್, ನಮ್ಮ ಸೊಸೈಟಿ ಯಾರಾದ್ರೂ ಆಗಿರ್ಲಿ, ಒಂದು ಡೈಲಾಗ್ ಹೇಳ್ತಾರೆ, ತಪ್ಪು ಮಾಡಿದ್ರೆ ನಿನ್ ಶಿಕ್ ಶಿಕ್ಷೆ ಆಗೇ ಆಗುತ್ತೆ, ನೀನ್ ಅನ್ಭೋಗ್ಸ್ಲೇ ಅನ್ಭೋಗಿಸ್ತೀಯಾ. ಈ ತರ ಎಲ್ಲಿಂದ ಬಂದಿರುತ್ತೆ? It's all the pattern ನಿಮ್ಮ ಸರೌಂಡಿಂಗ್ಸ್ ಇಂದ, ನಿಮ್ಮ ಪೇರೆಂಟ್ಸ್ ಇಂದ, ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಇಂದ, ಅಕ್ಕಪಕ್ಕ ಎಲ್ಲರೂ ಮಾತಾಡೋದು ನಾವು ಕೇಳಿರ್ತೀವಿ. ಅದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಆಳವಾಗಿ ಕುತ್ಕೊಬಿಟ್ಟಿರುತ್ತೆ. ಅಂತಹ ಡೇಟಾನ ಫಸ್ಟ್ ನಾವು ರಿಲೀಸ್ ಮಾಡ್ಕೋಬೇಕು. ಇದು ಎಷ್ಟು ಸತಿ ನಾವು ತಪ್ಪು ಮಾಡಿದಾಗ ಈ ಥಾಟ್ ಬಂದ್ಬಿಟ್ಟಿರುತ್ತೆ. ಸೊ ಅದನ್ನ ತಿದ್ಕೊಳೋ ಶಕ್ತಿ ಯಾರಿಗಿದೆ? ನಮ್ಗೆ ಇದೆ. ನಾವು ಚೇಂಜ್ ಮಾಡ್ಕೋಬಹುದು. ಅದನ್ನ ತಿದ್ಕೊಂಡು ನಾವು ಒಂದು ಒಳ್ಳೆ ಪ್ಲೇಸ್ಗೆ ನಾವು ಹೋಗ್ಬೋದು. ಯಾಕೆ ಈ ಪ್ಯಾಟರ್ನ್ ನಾವು ಈ ತಪ್ಪನ್ನ ನಾವು ಯಾಕೆ ಇವಾಗ ಬ್ರೇಕ್ ಮಾಡಬೇಕು, ಯಾಕೆ ಈ ಪಾಸ್ಟ್ ಮಿಸ್ಟೇಕ್ಸ್ಗೆ ನಾವು ಹೀಲ್ ಮಾಡ್ಕೋಬೇಕಂದ್ರೆ, ಒಂದು ಸತಿ ಆ ಮಿಸ್ಟೇಕ್ ಆಗ್ತಾ ಇದ್ರೆ ಅದೊಂದು ಪ್ಯಾಟ್ರನ್ ತರ ಕಂಟಿನ್ಯೂಯೇಷನ್ ಆಗಿ ಪದೇ ಪದೇ ಮಿಸ್ಟೇಕ್ ಆಗ್ತಾನೆ ಇರುತ್ತೆ. ಸೊ ಆ ಪ್ಯಾಟ್ರನ್ ನಾವು ಬ್ರೇಕ್ ಮಾಡಿದಾಗ, ಆ ಮಿಸ್ಟೇಕ್ಸ್ನ ಅಲ್ಲಿ ಬ್ರೇಕ್ ಮಾಡಿದಾಗ ಮತ್ತೆ ಅದು ರಿಪಿಟೇಷನ್ ಆಗಲ್ಲ. ಸೊ ಈ ದಿನ ಅಂತಹ ಪ್ಯಾಟರ್ನ್ಸ್ನ ಬ್ರೇಕ್ ಮಾಡ್ತಾ ಒಂದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ಒಳ್ಳೆ ಥರ ರೀಪ್ರೋಗ್ರಾಮಿಂಗ್ ಮಾಡೋಣ. ಸೊ ಹೇಗೆ ಇದನ್ನ ರೀಪ್ರೋಗ್ರಾಮಿಂಗ್ ಮಾಡೋದು? ಫಸ್ಟ್ ಇಂತಹ ಮಿಸ್ಟೇಕ್ಸ್ಗೆ ನಾವು Ho'oponopono ಮೂಲಕ ಹೀಲ್ ಮಾಡ್ಕೊಳ್ಳೋಣ. ಫಸ್ಟ್ ಈ ಫೋರ್ ಬ್ಯೂಟಿಫುಲ್ ಲೈನ್ಸ್ ಎಲ್ಲರಿಗೂ ಗೊತ್ತಲ್ವಾ? I am sorry, please forgive me, thank you, I love you ಅಂತ ಇದನ್ನ ಹೇಳ್ತಾ ನಾವು I am sorry, please forgive me, thank you, I love you ಅಂತ ಹೇಳ್ತಾ ಇದನ್ನ ನಾವು ನಮಗೆ ಹೇಳ್ಕೋಬೇಕು. ಫಸ್ಟು ನಮ್ಮ ಇನ್ನರ್ ಸೆಲ್ಫ್ಗೆ ಹೇಳ್ಕೊಂತ I am sorry, please forgive me, ನನಗೆ ಕ್ಷಮಿಸು, thank you, I love you ಅಂತ ಹೇಳ್ತಾ ನಿಮಗೆ ನೀವು ಹೇಳ್ಕೊಳ್ಳಿ. ನಾನು ತಪ್ಪು ಮಾಡಿದ್ದೀನಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ, I am sorry, please forgive me ಅಂತ ಹೇಳ್ಕೊಂಡು, ನಾನು ನಾನಾಗ ತಿಳಿದಿರ ಮಾಡ್ಬಿಟ್ಟಿದ್ದೀನಿ, ನನ್ಗೆ ಗೊತ್ತಿರ್ಲಿಲ್ಲ ಆವಾಗ ಅದು ಮಿಸ್ಟೇಕ್ ಅಂತ, I am sorry ಅಂತ ಹೇಳ್ತಾ ಫರ್ಗಿವ್ನೆಸ್ ಹೇಳ್ತಾ ನಾನು ಇನ್ನು ತಪ್ಪು ಮಾಡಲ್ಲ, ಅದು ತಪ್ಪಾಗ್ಬಿಟ್ಟಿದೆ, I am sorry ಅಂತ ಹೇಳ್ತಾ ಇನ್ನು ಮುಂದೆ ಈ ತಪ್ಪಾಗಲ್ಲ, ನಾನೀಗ ನಾನು ಅದರಿಂದ ಮಿಸ್ಟೇಕ್ಸಿಂದ ಕಲ್ತಿದ್ದೀನಿ, I am sorry, please forgive me, thank you ಅಂತ ಹೇಳ್ತಾ ರಿಪಿಟೇಷನಲ್ಲಿ ಇರಿ. ಯಾವಾಗ ನಿಮಗೆ ಆ ಮಿಸ್ಟೇಕ್ಸ್ನ ನೀವು ರೆಕಗ್ನೈಸ್ ಮಾಡ್ತೀರಾ, ನಿಮ್ಮ ಇನ್ನರ್ ಸೆಲ್ಫ್ಗೆ ನೀವು ಸಾರಿ ಫರ್ಗಿವ್ನೆಸ್ ಹೇಳ್ತಾ ಇದ್ದೀರಾ, ಫಸ್ಟ್ ನಿಮ್ಮನ್ನ ನೀವು ಹೀಲ್ ಮಾಡ್ಕೊತಾ ಇದ್ದೀರಾ. ಒನ್ಸ್ ಹೀಲ್ ಆಗಿದ ತಕ್ಷಣ ನೀವು ನಿಮ್ಮ ಇನ್ನರ್ ಸೆಲ್ಫ್ಗೆ, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ನ ಹೀಲ್ ಮಾಡ್ಕೊಂಡು, ನಿಮ್ಮ ಇನ್ನರ್ ಚೈಲ್ಡ್ನ ಹೀಲ್ ಮಾಡ್ಕೊಳೋದು ಅವಶ್ಯಕತೆ ಇರುತ್ತಲ್ವಾ? ಸೊ ಒಂದು ಸ್ಮಾಲ್ ಮ್ಯೂಸಿಕ್ಕಿಂದ ಸ್ಮಾಲ್ ಗೈಡೆಡ್ ಮೆಡಿಟೇಷನ್ ಇರ್ತೀನಿ. ಅಂತಹ ಥಾಟ್ಸ್ ನಿಮಗೆ ನೀವು ಮಾಡಿರುವಂತಹ ಮಿಸ್ಟೇಕ್ಸ್ ಯಾವುದೇ ಥರ ನೀವು ಹಲ್ವಾರು ಮಿಸ್ಟೇಕ್ಸ್ ಮಾಡಿರ್ತೀವಲ್ವ ನಮ್ಮ ಲೈಫಲ್ಲಿ, ಯಾವುದಾದ್ರೂ ಮಿಸ್ಟೇಕ್ಸ್ ನಿಮಗೆ ಭಾಳ ಹರ್ಟ್ ಆಗಿದೆ ಅಂದರೆ ನೀವು ಅದಕ್ಕೆ ಈಗಲೂ ಕೂಡ ನೀವು ಪನಿಷ್ ಮಾಡ್ಕೊತಾ ಇದ್ದೀರಾ, guilt ಫೀಲ್ ಮಾಡ್ತಾ ಇದ್ದೀರಾ ಅಂದರೆ ಅಂತಹ ಥಾಟ್ ಆ ಟೈಮ್ನ ನೀವು ನೆನ್ಪು ಮಾಡಿಕೊಂಡು ಅದನ್ನು ರಿಲೀಸ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಸ್ಮಾಲ್ ಗೈಡೆಡ್ ಮೆಡಿಟೇಷನ್ ಥರ ಹೇಳ್ತೀನಿ. Just go and heal that problem. So close your eyes, take a deep breath, hold on, exhale, inhale, hold on, exhale. Just ನಿಮ್ಮ ಬಾಡಿನ ರಿಲ್ಯಾಕ್ಸ್ ಮಾಡಿ, ಎಷ್ಟು ಫ್ರೀ ಆಗುತ್ತೋ ಅಷ್ಟು ಫ್ರೀಯಾಗಿ ರಿಲ್ಯಾಕ್ಸ್ ಮಾಡ್ತಾ, ನೀವು ಯಾವುದೇ ಟೈಮಲ್ಲಿ ನೀವೇನಾದರೂ ಮಿಸ್ಟೇಕ್ಸ್ ಮಾಡಿದರೆ ಅದನ್ನು ನೆನಪು ಮಾಡ್ಕೊಳ್ಳಿ, ಆ ಸಿಚುವೇಶನ್ ನೆನಪು ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾರಿಗಾದ್ರೂ ಹರ್ಟ್ ಮಾಡಿ ತಪ್ಪು ಮಾಡಿದರೆ ಅಂತಹ ಸಿಚುವೇಶನ್, ಅಂಥ ಪರ್ಸನ್ನ ನೆನಪು ಮಾಡಿಕೊಂಡು ನೀವು ಸೆಲ್ಫ್ ಅಕ್ಸೆಪ್ಟೆನ್ಸ್ ಮಾಡ್ತಾ ಆ ಟೈಮ್ ಆ್ಯಂಡ್ ಪ್ಲೇಸ್ನ ನೆನಪು ಮಾಡ್ಕೊತಾ ನನ್ನಿಂದ ತಿಳಿದಿರೋ ತಪ್ಪಾಗಿದೆ, ಅದನ್ನು ಒಪ್ಕೊಂತ ನೀವು ತಪ್ಪಾಗಿದೆ, I am sorry ಅಂತ ಹೇಳ್ತಾ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ಳಿ. ಈಗ ನಾನು ಹೇಳುವಂತಹ ವರ್ಡ್ಸ್ನ ಯೂಸ್ ಮಾಡ್ತಾ ಹೇಳಿ, ನಾನು ಕ್ಷಮೆ ಯಾಚಿಸ್ತಾ ಇದ್ದೀನಿ, ನಾನು ನನ್ನನ್ನು ಕ್ಷಮಿಸ್ಕೊತಾ ಇದ್ದೀನಿ, ನಾನು ನನ್ನ ಮಿಸ್ಟೇಕ್ಸಿಂದ ಕಲ್ತಿದ್ದೀನಿ, ನಾನು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ವರ್ತಿ ಇದ್ದೀನಿ, I am worthy, I am lovable ಅಂತ ಹೇಳಿ. ಯಾವಾಗ ಈ ಥರ ವರ್ಡ್ಸ್ ಹೇಳ್ತಾ ಇದ್ದಾಗ ನಿಮ್ಮ ಸೆಲ್ಫ್ ಹೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ದಿನ ನೀವು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಇವತ್ತಿಗೆ ಒಂದು ಸಣ್ಣ ಕೆಲಸ ಮಾಡಿ. ಒಂದು ಸ್ಮಾಲ್ ಪೇಪರ್ ತಗೊಂಡು ನೀವು ಯಾವುದೇ ತರಹದ ಮಿಸ್ಟೇಕ್ ಮಾಡಿರ್ಬೋದು ನಿಮ್ಮ ಲೈಫಲ್ಲಿ, ಅದಕ್ಕೆ ನೀವು ಈಗಲೂ ಕೂಡ ಪನಿಷ್ ಮಾಡ್ತಾ ಇದ್ರೆ, ಆ ಪ್ಯಾಟ್ರನ್, ನಿಮ್ಮ ಪ್ಯಾಟ್ರನ್ ಪದೇ ಪದೇ ಅದೇ ಮಿಸ್ಟೇಕ್ ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ನಿಮಗೆ ಬರ್ತಾನೆ ಇದ್ರೆ, ಅಂತಹ ಮಿಸ್ಟೇಕ್ಸ್ ನಿಮಗೆ ಕಂಟಿನ್ಯೂಸ್ ಆಗಿ ರಿಪೀಟ್ ಆಗ್ತಿದ್ರೆ, ಒಂದೇ ತರಹದ ಮಿಸ್ಟೇಕ್ಸ್, ಆ ಪ್ಯಾಟ್ರನ್ನ ಈ ದಿನ ನೀವು ಬ್ರೇಕ್ ಮಾಡೋದು ಅವಶ್ಯಕತೆ ಇದೆ. ಸೊ ಆ ಪೇಪರ್ ಮೇಲೆ ಒಂದು ಸ್ಮಾಲ್ ಪೇಪರ್ ತಗೊಂಡು ನಾನು ಯಾವ ತಪ್ಪಿಗೆ ನನ್ನನ್ನು ಕ್ಷಮಿಸ್ಕೋಬೇಕು ಅಂತ ನಿಮ್ಗೆ ಗೊತ್ತಿರುತ್ತಲ್ವಾ? ನೀವು ಯಾವುದೇ ತರಹದ ತಪ್ಪು ಮಾಡಿರ್ಬೋದು, ಅದಕ್ಕೆ ನೀವು ಕ್ಷಮೆ ಕೇಳ್ಕೋಬೇಕಾಗಿದೆ, ಅದನ್ನ ನೀವು ರಿಲೀಸ್ ಮಾಡ್ಕೋಬೇಕಾಗಿರುತ್ತಲ್ಲ, ಅಂತಹ ತಪ್ಪನ್ನ ಆ ಪೇಪರಲ್ಲಿ ಬರೀರಿ. ಅದರ ನೆಕ್ಸ್ಟ್ ಲೈನಲ್ಲಿ ಬರೀರಿ, ಈ ಕ್ಷಣದಿಂದ ನಾನು ನನ್ನನ್ನು ಕ್ಷಮಿಸ್ಕೊಂತಾ ಇದ್ದೀನಿ. ಯಾವಾಗ ನೀವು ಪೇಪರ್ ಮೇಲೆ ನಿಮ್ಮ ಮೈಂಡಲ್ಲಿರೋದು, ನಿಮ್ಮ ಮಿಸ್ಟೇಕ್ ಪೇಪರ್ ಮೇಲೆ ಬಂದಮೇಲೆ ಅಲ್ಲಿಗೆ ಮುಗೀತ ಥಾಟ್, ಅದನ್ನ ನೀವು ಎರೇಸ್ ಮಾಡ್ತಾ ಇದ್ದೀರಾ ಇವಾಗ. ಅದಕ್ಕೆ ನೀವು ಫರ್ಗ್ಯೂನೆಸ್ ಹೇಳ್ತಾ ಇದ್ದೀರಾ, ನಾನು ಈ ದಿನ ಈ ಕ್ಷಣನೇ ಅದನ್ನ ರಿಲೀಸ್ ಮಾಡ್ತಾ ಅದಕ್ಕೆ ಕ್ಷಮಿಸ್ತಾ ಇದ್ದೀನಿ, ಫರ್ಗ್ಯೂನೆಸ್ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಅಲ್ಲಿ ಎರೇಸ್ ಆಗುತ್ತೆ, ಆ ಪ್ಯಾಟ್ರನ್ ಅಲ್ಲಿ ಬ್ರೇಕ್ ಆಗುತ್ತೆ. ಈ ದಿನ ಆ ಪೇಪರ್ನ ಹರಿದು ಡಸ್ಟ್ಬಿನಲ್ಲಿ ಹಾಕಿ. ಯಾವೆಲ್ಲ ನಿಮ್ಗೆ ಹರ್ಟ್ ನಿಮ್ಗೆ ಪದೇ ಪದೇ ಅದೇ ತರ ಬರ್ತಾ ಇದ್ರೆ ಇದು ಇದೇ ತರ ಪ್ರಾಕ್ಟೀಸ್ನ ಮಾಡಿ, ನಿಮ್ಮ ಡೇಟಾ ಎರೇಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಝೀರೋ ಸ್ಟೇಟ್ಗೆ ಬರ್ತೀರಾ, ಆ ಮಿಸ್ಟೇಕ್ಸ್ ಇಂದ ಝೀರೋ ಸ್ಟೇಟ್ಗೆ ಬರ್ತೀರಾ. ಅದಾಗಿದ ತಕ್ಷಣ ನೀವು ಇದು ಮಾಡಿ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ರೀಪ್ರೋಗ್ರಾಮಿಂಗ್ ಮಾಡಿ. ನಿಮ್ಮ ಹಳೆ ಪ್ಯಾಟರ್ನ್ಸ್ನ ರಿಲೀಸ್ ಮಾಡಿದ್ಮೇಲೆ ಒಳ್ಳೆ ಡೇಟಾ ಅದಕ್ಕೆ ಆಗ ಆಗ್ಬೇಕಾಗಿರೋದು ಅವಶ್ಯಕತೆ ಇದೆ ಅಲ್ವಾ? ಸೊ ಇವಾಗ ಹೇಳಿ, ನಾನು ನನ್ನ ಎಲ್ಲ ತಪ್ಪುಗಳನ್ನ ಕ್ಷಮಿಸ್ತಾ ಇದ್ದೀನಿ, I forgive all my mistakes ಅಂತ ಹೇಳಿ. ನಾನು ನನ್ನನ್ನು ಸಂಪೂರ್ಣವಾಗಿ ಒಪ್ಕೊಳ್ತಾ ಇದ್ದೀನಿ, ನಾನು ನನ್ನನ್ನು ಸಂಪೂರ್ಣವಾಗಿ ಒಪ್ಕೊಳ್ತಾ ಇದ್ದೀನಿ, ನಾನು ಮಾಡಿರುವಂತಹ ತಪ್ಪುಗಳಿಂದ ಪಾಠ ಕಲ್ತಿದ್ದೀನಿ, ನಾನು ನನ್ನ ಹೃದಯದಿಂದ ನನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನಾನು ಶ್ರದ್ಧೆಯಿಂದ ಮುನ್ನಡೀತಾ ಇದ್ದೀನಿ, ನಾನು ಶ್ರದ್ಧೆಯಿಂದ ಮುಂದುವರಿತಾ ಇದ್ದೀನಿ ಅಂತ ಹೇಳ್ತಾ ನೀವು ಹ್ಯಾಪಿಯಲ್ಲಿರ್ಬೇಕು. ಯಾವಾಗಲೂ ಅಷ್ಟೇ ಫರ್ಗ್ಯೂನೆಸ್ ಅಲ್ಲಿರಿ. ಈ ಥರ ಮಿಸ್ಟೇಕ್ ಆಯ್ತಾ ಸಾರಿ ಕೇಳಿ, ಬಟ್ ಅದೇ ಮಿಸ್ಟೇಕ್ನ ರಿಪೀಟ್ ಮಾಡಕ್ ಹೋಗ್ಬೇಡಿ. ಇಲ್ಲಿ ನಾವು ಒನ್ ಥಿಂಗ್ ನಾವು ಯಾವಾಗಲೂ ನೆನಪಲ್ಲಿ ಇಟ್ಕೋಬೇಕಾಗಿರೋದು ಏನು ಗೊತ್ತಾ? ತಪ್ಪು ಮಾಡಿರೋರೆಲ್ಲ ಕೆಟ್ಟವರಲ್ಲ, ತಪ್ಪು ಮಾಡ್ಬಿಟ್ರೆ ನಾವು ಕೆಟ್ಟವರು ಅಂತ ನಮ್ಮ ಸಬ್ ಕಾನ್ಶಿಯಸ್ ಮೈಂಡಿಂದ ಆ ಡೇಟಾನ ತೆಗಿಬೇಕು.
ತಪ್ಪು ಮಾಡಿರೋದ್ರಿಂದ ನಾವು ಎಷ್ಟೊಂದು ಕಲ್ತಿರ್ತೀವಲ್ವ, ಅದು ನಮ್ಮ ಬೆಳವಣಿಗೆ ಕೂಡ ಅದು ಯೂಸ್ ಆಗಿರುತ್ತೆ. ತಪ್ಪು ಮಾಡಿ ನಾವು ಕಲ್ತಿರ್ತೀವಿ, ಬೆಳೀತಾ ಇರ್ತೀವಿ. ಸೊ ಅದು ನಮಗೆ ನಮ್ಮ ಪ್ಯಾಟರ್ನ್ಸ್, ನಮ್ಮ ಪಕ್ಕದಲ್ಲಿ ಆ ಸರೌಂಡಿಂಗ್ಸ್ ಇಂದ ಬರ್ ಬಂದಿರುವಂಥದ್ದು ನಮಗೆ ಪದೇ ಪದೇ ಅದು ತಪ್ಪು ಮಾಡಿದ್ರೆ ನಮ್ಗೆ ಪನಿಷ್ ಆಗುತ್ತೆ, ಪನಿಷ್ ಆಗುತ್ತೆ ಅಂತ ನಾವೇ ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಆ ಡೇಟಾನ ಹಾಕ್ಬಿಟ್ಟಿರ್ತೀವಿ. ಅಂತಹ ಡೇಟಾನ ಎರೇಸ್ ಮಾಡ್ತಾ it is for our growth, ತಪ್ಪು ಮಾಡಿದೀವಿ ಅದರಿಂದ ತಿದ್ಕೊಂಡಿದ್ದೀನಿ, ಕಲ್ತಿದ್ದೀನಿ ಅಂತ ಹೇಳ್ತಾ ಓಕೆ. ಇದನ್ನ ಹೇಳ್ತಾ ನೀವು ನಿಮಗೆ ಫರ್ಗಿವ್ನೆಸ್ ಹೇಳ್ತಾ, ನೀವು ಸಾರಿ ಕೇಳ್ತಾ, ಅಂತಹ ಡೇಟಾನ ಎರೇಸ್ ಮಾಡ್ಕೊತಾ ಹೆಚ್ಚು ದಿನ ನೀವು ಯಾವುದೇ ತರಹದ ಪ್ರಾಬ್ಲಮ್ಸ್ ಅದನ್ನ ನೀವು ಶಿಕ್ಷೆ ಕೊಟ್ಕೋಬೇಡಿ. ಇಂದಿನಿಂದನೇ, ಈ ಕ್ಷಣದಿಂದನೇ ಪ್ರತಿದಿನ ನಿಮ್ಮನ್ನ ನೀವು ಸ್ವೀಕರಿಸಿ. ಫಸ್ಟು ನಿಮ್ಮನ್ನು ನೀವು ಪ್ರೀತಿಸಿ, you are ವರ್ತಿ ಅಂತ ಹೇಳಿ. ನಿಮ್ ಹಳೇದು ಯಾವುದೇ ತರಹದ ಏನಾದರೂ ಪಾಸ್ಟ್ ಇರ್ಬೋದು, ಬಟ್ ಹೇಳಿ ನೀವು I am ವರ್ತಿ ಅಂತ ಹೇಳಿ, I am lovable ಅಂತ ಹೇಳಿ, ಪ್ರತಿಯೊಬ್ಬರು ನನ್ನನ್ನು ಇಷ್ಟಪಡ್ತಾರೆ ಅಂತ ಹೇಳಿ. I am ವರ್ತಿ, ಇದು ಅವಶ್ಯಕತೆ. ಈ ವರ್ಡ್ಸ್ ನೀವು ಹೇಳ್ತಾ ಇರಬೇಕು. I am ವರ್ತಿ ಅಂತ ಹೇಳ್ತಾ ಇರಿ, I am lovable ಅಂತ ಹೇಳಿ. ಯಾವಾಗ ನೀವು ಇದನ್ನ ಹೇಳ್ತಾ ಇದ್ರೆ ನಿಮಗೆ ನೀವು ನೀವು ಔಟರ್ ವರ್ಲ್ಡಲ್ಲಿ ಅಂತಹ ಲವೆಬಲ್ ಪರ್ಸನ್ಸ್ನ ನೋಡ್ತೀರಾ, ಅಂತ ವರ್ತಿ ಇರುವಂತಹ ಪರ್ಸನ್, ನಿಮಗೆ ಬೇಕಾಗಿರುವಂಥ ಟೈಮ್ಗೆ ವರ್ತಿ ಪೀಪಲ್ ಬೇಕಾಗಿರುತ್ತೆ, ಅಂತ ವರ್ತಿ ಪೀಪಲ್ ನಿಮ್ಮ ಸರೌಂಡಿಂಗ್ಸಲ್ಲಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಾನು ಈ ತಪ್ಪಿಗೆ ನನ್ನನ್ನು ಕ್ಷಮಿಸ್ಕೊತಾ ಇದ್ದೀನಿ ಅಂತ. ನೀವು ಯಾರಾದರೂ ನಿಮ್ಮ ಮಿಸ್ಟೇಕ್ಸ್ನ ಕ್ಷಮಿಸ್ಕೊತಾ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ನನ್ನ ತಪ್ಪಿಗೆ ಕ್ಷಮಿಸ್ತಾ ಇದ್ದೀನಿ ಅಂತ ಹೇಳಿ. ಸೊ ಎಷ್ಟು ಜನ ಈ ದಿನ ಈ ಪ್ರಾಕ್ಟೀಸ್ನ ಮಾಡ್ತೀನಿ ನಾನು ನೋಡ್ತೀನಿ. ಇನ್ನೊಂದೇನು ಗೊತ್ತಾ, ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಬೇಕು, ಒಪ್ಕೊಳ್ಬೇಕು. ದಟ್ ನಿಮ್ಗೆಲ್ಲ ಹಕ್ಕಿದೆ. ನಿಮ್ಮನ್ನ ಪ್ರೀತಿಸೋದು, ಒಪ್ಕೊಳ್ಳೋದು ಅದು ನಿಮ್ಮ ಹಕ್ಕು, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಕೂಡ ಅದು. ನಾಳೆ ಡೇ ಏಟಲ್ಲಿ ಇನ್ನೊಂದು.
ಹೀಲಿಂಗ್ ಟಾಪಿಕ್ ಜೊತೆ ಬರ್ತೀನಿ. Until then, take care, have a great day.